ತಿಳ್ಕೊಂಡು ಬಂದೈತಿ. ಇವನ್ನೆಲ್ಲ ಕಡಿವಾಣ ಹಾಕಕ್ಕೆ ಏನೆಲ್ಲ ಪ್ಲಾನ್ ಮಾಡ್ಕೊಂಬಂದ್ರಿ? ಮುಂದೆ ಕ್ರೈಮ್ ತಡೆಗಟ್ಟಲಿಕ್ಕೆ ಏನು ಮಾಡ್ತೀರಿ?
ನೋಡಿ, ಆರ್ಡ್ರ್ ಆಗೋಕ್ಕಿಂತ ಮುಂಚೆ ನನಗೆ ಇಲ್ಲೇ ಬಂದು ಇದನ್ನೆಲ್ಲ ಮೊದಲೇ ಸ್ಟಡಿ ಮಾಡ್ಕೊಂಡಂತೂ ಬರೋಕ್ಕಾಗಲ್ಲ. ಈಗ ಬಂದಮೇಲೆ ನಾನು ಏನೇನು ಕೇಸ್ ಆಗಿದೆ, ಏನು ಸಮಸ್ಯೆ ಇದೆ ಇಲ್ಲಿ ಅಂತ ರಿವ್ಯೂ ಮಾಡಿದ್ದೀನಿ. ಈಗ ಆಲ್ರೆಡಿ ಸ್ವಲ್ಪ ರಿವ್ಯೂ ಮಾಡಿದ್ದೀನಿ, ಬಟ್ ಈಗ ಸ್ಟೇಷನ್ ವೈಸೇ ಮಾಡ್ತೀನಿ ನಾನು. ಈಗ ಓವರ್ ಆಲ್ ಡಿಸ್ಟಿಕ್ ಇದು ಮಾಡುವಾಗ ಇಡೀ ದಿನ ತೊಗೊಳುತ್ತೆ, ಡಿಟೇಲಾಗಿ ಇದು ಮಾಡೋಕ್ಕಾಗಲ್ಲ. ಸೊ ನಾನು ಹಂತ ಹಂತವಾಗಿ ಈಗ ಎಲ್ಲ ಸ್ಟೇಷನ್ ವಿಸಿಟ್ ಮಾಡಿ ಅವ್ರ ಸ್ಟೇಷನಲ್ಲಿ ಏನು ಸಮಸ್ಯೆ ಇದೆ, ಏನು ಕೇಸಸ್ ಆಗಿದ್ದಾವೆ, ಮತ್ತು specially women and childre child ಚಿಲ್ಡ್ರನ್ನಲ್ಲಿ ನಾನು ಮುಂಚೆ ಆದ್ರೂ ಗೌರ್ಮೆಂಟ್ ಸ್ಕೂಲ್ಗಳಿಗೆ ಜಾಸ್ತಿ ವಿಸಿಟ್ ಮಾಡಿದ್ದೀನಿ, ಸ್ಕೂಲ್ ಕಾಲೇಜಸ್ಸಿಗೆ ಅವೇರ್ನೆಸ್, ಪಾರ್ಟ್ ಆಫ್ ಅವೇರ್ನೆಸ್. ಹಂಗೆ ಈಗೂ ಕೂಡ ಅಲ್ಲಿ ಏನಾದ್ರು ಯಾರಿಗೂ ಸಮಸ್ಯೆ ಇದ್ರೂ ಯಾರೂ ಹೈಡ್ ಮಾಡ್ಕೊಳ್ಳೋದಂತೂ ಬೇಕಾಗಿಲ್ಲ, ಯಾರಿಗೂ ಹೆದರೋದು ಬೇಕಾಗಿಲ್ಲ. ಯಾರೇ ಆಗಿರ್ಬೋದು, weaker section, women and child ಯಾರು ಬಂದರು ಏನು ಸಮಸ್ಯೆ ಇದ್ದರೂ ನಾವು ಬೇಗನೆ ಪರಿಹರಿಸ್ತೀವಿ ಸಮಸ್ಯೆ.
ಆಮೇಲೆ ಜಿಲ್ಲೆ ಜಿಲ್ಲೆಯಲ್ಲಿ ಮಟ್ಕಾ ಜೂಜು ಭಾಳ ಜಾಸ್ತಿ ನಡೀತಾ ಇದೆ ಮೇಡಮ್.
ಓಸಿ ಮತ್ತು ಇಸ್ಪೇಟ್ನ
ಅಡ್ಡಗಳ ನಾವು ಸಿಕ್ಕಾಪಟ್ಟೆ ವರದಿಗಳನ್ನು
ನಿನ್ನೆನೂ ನಮ್ಮ ಗಮನಕ್ಕೆ ಬಂತದು, ಡಿಸ್ಟ್ರಿಕ್ಟ್ ಮಿನಿಸ್ಟ್ರು
ಪ್ಲ್ಯಾಂಡ್ ಆಗಿ ನಡೆಸ್ತಾ ಇದಾರೆ ಮೇಡಮ್.
ಮಾಡಿದ್ವಿ.
ಓಸಿ ಮತ್ತು ಇಸ್ಪೇಟನ್ನ ಎರಡು ಪ್ಲ್ಯಾಂಡ್ ಆಗಿ ನಡೆಸ್ತಾ ಇದಾರೆ.
ಅದೇ ನೇನು.